ಮಾಜಿ ಪ್ರಧಾನಿ HD ದೇವೇಗೌಡರ ಆರೋಗ್ಯದಲ್ಲಿ ಚೇತರಿಕೆ ಕಂಡು ಬಂದಿದೆ. ಐಸಿಯುನಿಂದ ವಾರ್ಡ್ಗೆ ಶಿಫ್ಟ್ ಮಾಡಿದ್ದಾರೆ ವೈದ್ಯರು. ಮಣಿಪಾಲ್ ಆಸ್ಪತ್ರೆಯಲ್ಲಿ ಮಾಜಿ ಪ್ರಧಾನಿಗೆ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಆರೋಗ್ಯ ವಿಚಾರಿಸೋಕೆ ದೆಹಲಿಯಿಂದ ಅವರ ಪುತ್ರ ಕೇಂದ್ರ ಸಚಿವ HD Kumaraswamy ಕೂಡ ಬಂದಿದ್ದಾರೆ. ಯಾವುದೇ ರೀತಿಯಾದಂಥ ಆತಂಕ ಪಡುವ ಅಗತ್ಯ ಇಲ್ಲ. ಐಸಿಯುನಿಂದ ಈಗ ಜನರಲ್ ವಾರ್ಡ್ಗೆ ಶಿಫ್ಟ್ ಮಾಡಿದ್ದಾರೆ ವೈದ್ಯರು. ಅಂದರೆ ಆರೋಗ್ಯ ಸುಧಾರಿಸಿಕೊಂಡಿದೆ ಅಂತ ಚೇತರಿಸಿಕೊಂಡಿದ್ದಾರೆ ದೇವೇಗೌಡರು. ಈ ನಾಡನ್ನ ಕಂಡಂಥ ಅತ್ಯದ್ಭುತ ರಾಜಕಾರಣಿ, ಹಿರಿಯ ರಾಜಕೀಯ ಚತುರ ಅಂತ ಹೇಳ್ಬೋದು ಮಾಜಿ ಪ್ರಧಾನಿಗಳು ದೇವೇಗೌಡರು. ಕಳೆದ 3 ದಿನಗಳಿಂದ ವೈದ್ಯರು ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ಯಾರೂ ಯಾವುದೇ ಆತಂಕ ಪಡುವ ಅಗತ್ಯ ಇಲ್ಲ. ಇದು ಕುಮಾರಸ್ವಾಮಿಯವರ ಮಾತುಗಳಾಗಿದೆ. ಜನತೆ ಆಶೀರ್ವಾದ, ದೇವರನ್ನು ನಂಬಿರುವಂಥವ್ರು ನಾವು. ಹೀಗಾಗಿ ಅವ್ರಿಗೆ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ಇನ್ನು 3-4 ದಿನ ಆಸ್ಪತ್ರೆಯಲ್ಲಿ ಇರ್ತಾರೆ. ಮಣಿಪಾಲ್ ಆಸ್ಪತ್ರೆ ಬಳಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಈ ಮಾತನ್ನು ಹೇಳಿದ್ದಾರೆ.
ಅದೆಲ್ಲ ಇವತ್ತು ಸಮಸ್ಯೆಗಳೇನಿಲ್ಲ. ಈಗಾಗಲೇ ಕಳೆದ 3 ದಿನಗಳಿಂದ ವೈದ್ಯರ ಒಂದು ಚಿಕಿತ್ಸೆ ಯಾವುದೇ ರೀತಿಯ ಒಂದು ಅವರ ಅನಾರೋಗ್ಯದ ಸಮಸ್ಯೆಗಳೇನಿತ್ತು ಅದೆಲ್ಲವನ್ನು ಸರಿಪಡಿಸ್ತಕ್ಕಂಥದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಯಾರು ಯಾವುದೇ ರೀತಿಯಲ್ಲೂ ಆತಂಕ ಬೇಡ. ಜನತೆಯ ಆಶೀರ್ವಾದ, ದೇವರನ್ನು ನಂಬಿರ್ತಕ್ಕಂಥವ್ರು ಅವರು. ಅದರಿಂದ ಅವರಿಗೆ ಯಾವುದೇ ರೀತಿಯ ಸಮಸ್ಯೆಗಳೇ ಇಲ್ಲ ಅಂತಕ್ಕಂಥದ್ದನ್ನು ಅವರ ಅಭಿಮಾನಿಗಳು ಹೇಳಲಿಕ್ಕೆ ಬೇಕು. ಬಹುಶಃ ಇನ್ನೊಂದು 3-4 ದಿವಸ ಇರ್ತಾರೆ. ಆರೋಗ್ಯದ ಸಮಸ್ಯೆ ಏನಿತ್ತು ಅದೆಲ್ಲ ಇವತ್ತು ಸಮಸ್ಯೆಗಳೇನಿಲ್ಲ. ಈಗಾಗಲೇ ಕಳೆದ 3 ದಿನಗಳಿಂದ ವೈದ್ಯರ ಒಂದು ಚಿಕಿತ್ಸೆ ಯಾವುದೇ ರೀತಿಯ ಒಂದು ಅವರ ಅನಾರೋಗ್ಯದ ಸಮಸ್ಯೆಗಳೇನಿತ್ತು ಅದೆಲ್ಲವನ್ನು ಸರಿಪಡಿಸ್ತಕ್ಕಂಥದ್ರಲ್ಲಿ ಯಶಸ್ವಿಯಾಗಿದ್ದಾರೆ.